ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಯಯಾತಿಯು ತನ್ನ ವೃತ್ತಾಂತವನ್ನು ಅಷ್ಟಕನಿಗೆ ತಿಳಿಸಿದುದು ಎಂಬ ಎಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯಯಾತಿಯು ಅಷ್ಟಕನನ್ನು ಕುರಿತು, ಓ ಸಾಧು, ನಾನು ಯಯಾತಿ ಎಂಬುವನು, ನಹುಷನ ಮಗನು, ನಾನು ಪುರುವಿನ ತಂದೆ. ಇತರರೆಲ್ಲರನ್ನು ಅವಮಾನಿಸಿ ಮಾತನಾಡಿದುದರಿಂದ ದೇವತೆಗಳ ಮತ್ತು ತಪಸ್ಸಿದ್ಧರಾದ ಋಷಿಗಳ ಲೋಕಗಳನ್ನೆಲ್ಲ ಕಳೆದುಕೊಂಡು ಪುಣ್ಯಹೀನನಾಗಿ ಕೆಳಕ್ಕೆ ಬೀಳುತ್ತಿರುವೆನು. ಎಲೈ ಮಹಾತ್ಮರೇ, ನಾನಾದರೂ ನಿಮಗಿಂತಲೂ ವಯಸ್ಸಿನಲ್ಲಿ ದೊಡ್ಡವನು. ಆದುದರಿಂದ ನಾನು ನಿಮಗೆ ಮೊದಲು ನಮಸ್ಕಾರ ಮಾಡಲಿಲ್ಲ. ವಿದ್ಯೆಯಿಂದಾಗಲಿ ತಪಸ್ಸಿನಿಂದಾಗಲಿ ವಯಸ್ಸಿನಿಂದಾಗಲಿ ದೊಡ್ಡವನೇ ದ್ವಿಜರಲ್ಲಿ ಪೂಜ್ಯತೆಗೆ ಅರ್ಹನು ಎಂದನು. ಆಗ ಅಷ್ಟಕನು, ಎಲೈ ರಾಜನೇ, ವಯಸ್ಸಿನಲ್ಲಿ ದೊಡ್ಡವರಾದವರನ್ನು ಪೂಜಿಸಬೇಕೆಂದು ನೀನು ಹೇಳುತ್ತಿರುವೆ. ವಿದ್ಯೆಯಿಂದಲೂ ತಪಸ್ಸಿನಿಂದಲೂ ಮೇಲಾದವರನ್ನು ಮಾತ್ರ ಪೂಜಿಸಬೇಕಾದುದು ಧರ್ಮವೆಂದು ಹೇಳುವರಲ್ಲವೇ ಎಂದನು. ಆಗ ಯಯಾತಿಯು, ಭದ್ರನೇ, ಅದು ಹಾಗಲ್ಲ. ಪಾಪವೆಂಬುದು ಮಾಡಿದ ಧರ್ಮಗಳನ್ನೆಲ್ಲ ಕೆಡಿಸುವುದು. ಹೆಮ್ಮೆಯುಳ್ಳವರಲ್ಲಿ ಪುಣ್ಯ ಕರ್ಮಗಳನ್ನೆಲ್ಲ ನಾಶಗೊಳಿಸತಕ್ಕ ಅಂತಹ ಪಾಪವು ನೆಲೆಗೊಂಡಿರುವುದು. ಈ ಅಸತ್ತುಗಳ ಮಾರ್ಗವನ್ನು ಸತ್ಪುರುಷರು ಆಧರಿಸಲಾರರು. ಅವರು ಸತ್ಕರ್ಮಗಳಿಗೆ ಅನುಕೂಲವಾಗಿಯೇ ನಡೆಯುವರು. ನನ್ನ ಸ್ಥಿತಿಯಾದರೂ ಇದಕ್ಕೆ ಕೇವಲ ವಿಪರೀತವಾಗಿದೆ. ನಾನು ಸಂಪಾದಿಸಿಟ್ಟ ಪುಣ್ಯವೆಂಬ ನಿಧಿಯು ಅಪಾರವಾಗಿದ್ದಿತು. ಅದೆಲ್ಲ ಈಗ ನಷ್ಟವಾಗಿ ಹೋಯಿತು. ಈಗ ನಾನು ಎಷ್ಟೆಷ್ಟು ಹೆಣಗಾಡಿದರೂ ಅದನ್ನು ತಿರುಗಿ ಗಳಿಸುವುದು ಸಾಧ್ಯವಿಲ್ಲವೆಂದು ತೋರಿದೆ. ಈ ನನ್ನ ಸ್ಥಿತಿಯನ್ನು ನೋಡಿಯಾದರೂ ಇನ್ನು ಮೇಲೆ ಆತ್ಮಕ್ಷೇಮವನ್ನು ಬಯಸುವವನು ತನ್ನ ಹೆಮ್ಮೆಯನ್ನು ಬಿಟ್ಟರೆ ಅವನೇ ಒಳ್ಳೆಯ ಜ್ಞಾನವಂತನೆನಿಸುವನು. ದೊಡ್ಡ ಭಾಗ್ಯವನ್ನು ಪಡೆದು ಅನೇಕ ಮಹಾಯಜ್ಞಗಳನ್ನು ಮಾಡಿದವನಾದರೂ, ಸಮಸ್ತ ವಿದ್ಯೆಗಳನ್ನು ಓದಿ ಪರಿಣತವಾದ ಬುದ್ಧಿಯುಳ್ಳವನಾದರೂ, ವೇದಗಳನ್ನೆಲ್ಲ ಕಲಿತು ತಪಸ್ಸಿನಿಂದ ದೇಹವನ್ನು ಕಂದಿಸಿದವನಾದರೂ, ಅಹಂಕಾರ ಮಮಕಾರಗಳೆಂಬ ಮೋಹವನ್ನು ಬಿಟ್ಟಾಗಲೇ ಅವನು ಸ್ವರ್ಗವನ್ನು ಪಡೆಯುವನು. ತನ್ನಲ್ಲಿರುವ ಮಹತ್ತಾದ ಧನಕ್ಕಾಗಿ ಹಿಗ್ಗಬಾರದು. ವೇದಗಳನ್ನು ಓದಿಯೂ ಅಹಂಕಾರವಿಲ್ಲದಿರಬೇಕು. ಆದರೆ ನೀನೇ ಅದಕ್ಕೆ ವಿರುದ್ಧವಾಗಿ ನಡೆದೆಯಲ್ಲವೇ ಎಂದು ನೀವು ಕೇಳಬಹುದು. ಅದೇನೋ ವಾಸ್ತವವೇ.
ಲೋಕದಲ್ಲಿ ಪ್ರಾಣಿಗಳ ಬುದ್ಧಿಯು ನಾನಾ ವಿಧವಾಗಿ ಪ್ರವರ್ತಿಸುವುದು ಸಹಜವು. ಏಕೆಂದರೆ ಎಲ್ಲ ಪ್ರಾಣಿಗಳು ದೈವೇಚ್ಛೆಗೆ ಅನುಸಾರವಾಗಿ ನಡೆಯುವವು. ಆ ದೈವ ಪ್ರೇರಣೆಯ ಮುಂದೆ ಯಾವ ಪ್ರಾಣಿಗಳ ಪ್ರಯತ್ನವಾಗಲಿ ಸಾಮರ್ಥ್ಯವಾಗಲಿ ಏನೂ ಸಾಗಲಾರವು. ಆದುದರಿಂದ ಧೀರನಾದವನು ದೈವವೇ ಬಲವತ್ತರವೆಂಬ ಈ ತತ್ವವನ್ನು ತಿಳಿದುಕೊಂಡು ಆಯಾ ಕಾಲಕ್ಕೆ ತನಗೆ ಬಂದುದು ಕಷ್ಟವಾಗಲಿ ಸುಖವಾಗಲಿ ಅನುಭವಿಸುತ್ತಾ ಶಾಂತನಾಗಿರುವನು. ಸುಖವಾಗಲಿ ದುಃಖವಾಗಲಿ ಎಲ್ಲವೂ ದೈವಾಧೀನವೆಂದು, ಅದರಲ್ಲಿ ತಮ್ಮ ಶಕ್ತಿಯೇನು ಕೆಲಸಕ್ಕೆ ಬಾರದೆಂದು, ದೈವವೇ ಪ್ರಬಲವೆಂದು ತಿಳಿದು ಸುಖಕ್ಕಾಗಿ ಕೊರಗಲು ಬಾರದು, ಸುಖಕ್ಕಾಗಿ ಹಿಗ್ಗಲೂ ಬಾರದು. ಧೀರರಾದವರು ಹೀಗೆ ಸುಖ ದುಃಖಗಳಲ್ಲಿ ಹರ್ಷ ವಿಷಾದಗಳಿಗೆ ಅವಕಾಶ ಕೊಡದೆ ಸದಾ ತೃಪ್ತರಾಗಿಯೇ ಇರುವರು. ದೈವವು ಪ್ರಬಲವೆಂಬುದನ್ನು ತಿಳಿದು ಸುಖ ದುಃಖಗಳೆರಡರಲ್ಲಿಯೂ ಮನುಷ್ಯನು ಒಂದೇ ವಿಧವಾಗಿರುವನು. ಅಷ್ಟಕ, ಭಯ ಕಾರಣವಿದ್ದಾಗಲೂ ನಾನು ಎದೆಗುಂದುವವನಲ್ಲ, ದುಃಖವು ಬಂದಾಗ ಕೊರಗುವವನಲ್ಲ. ದೈವವು ನನ್ನನ್ನು ಯಾವ ದಾರಿಯಲ್ಲಿ ಬಿಡುವುದೋ ಆ ದಾರಿಯಲ್ಲಿ ಹೋಗದೆ ತೀರದೆಂದು ತಿಳಿದು ನಾನು ಒಂದೇ ಧೈರ್ಯದಿಂದ ಇರುವೆನು. ಲೋಕದಲ್ಲಿ ಸ್ವೇದಜಗಳು, ಅಂಡಜಗಳು, ಉದ್ಭಿಜ್ಜಗಳು, ಕ್ರಿಮಿಕೀಟಗಳು, ನೀರೊಳಗಿನ ಮತ್ಸ್ಯಗಳು, ಹುಲ್ಲು, ಕಡ್ಡಿ, ಕಲ್ಲು ಮುಂತಾಗಿ ಎಲ್ಲ ಚರಾಚರಗಳು ತಮ್ಮ ಕರ್ಮ ಕ್ಷಯವಾದ ಮೇಲೆಯೇ ನಿಜ ಪ್ರಕೃತಿಯಲ್ಲಿ ನಿಲ್ಲುವವು. ಸುಖ ದುಃಖಗಳೆರಡು ಅನಿತ್ಯಗಳೆಂಬುದನ್ನು ಚೆನ್ನಾಗಿ ತಿಳಿದ ನಾನು ಏತಕ್ಕಾಗಿ ಸಂಕಟ ಪಡಲಿ? ಈಗ ನಾನು ಮಾಡಬೇಕಾದುದೇನು? ಇದನ್ ಏನನ್ನು ಮಾಡಿದರೆ ಈ ಕಷ್ಟದಿಂದ ಮುಕ್ತನಾಗುವೆ ಎಂಬುದನ್ನು ನಾನು ಕಾಣೆನಾದುದರಿಂದ ಈ ವಿಷಯವಾಗಿ ನಾನು ಯೋಚನೆಯನ್ನೇ ಬಿಟ್ಟು ಶಾಂತನಾಗಿರುವೆನು ಎಂದನು. ಓ ಜನಮೇಜಯ ರಾಜ, ಯಯಾತಿಯಾದರೂ ಆ ಅಷ್ಟಕನಿಗೆ ತಾಯಿಯ ತಂದೆ, ಅಂದರೆ ಮಾತಾಮಹನು, ಸಮಸ್ತ ಸುಗುಣಗಳಿಂದ ಕೂಡಿದವನು. ಸ್ವರ್ಗದಲ್ಲಿ ಇದ್ದಂತೆಯೇ ದಿವ್ಯ ತೇಜಸ್ವಿಯಾಗಿ ಅಂತರಿಕ್ಷದಲ್ಲಿ ತೂಗಾಡುತ್ತಿರುವ ಆ ಯಯಾತಿಯನ್ನು ಕುರಿತು ಅಷ್ಟಕನು ತಿರುಗಿ ಪ್ರಶ್ನೆ ಮಾಡುವನು. ಓ ಮಹಾರಾಜ, ನೀನು ಒಳ್ಳೆಯ ಜ್ಞಾನಿಯಂತೆ ಸಮಸ್ತ ಧರ್ಮ ಸೂಕ್ಷ್ಮಗಳನ್ನು ತಿಳಿದು ಮಾತನಾಡುತ್ತಿರುವೆ. ಆದುದರಿಂದ ನೀನು ಇದುವರೆಗೆ ಯಾವ ಯಾವ ಪುಣ್ಯ ಲೋಕಗಳನ್ನು ಅನುಭವಿಸಿ ಬಂದಿರುವೆ, ನೀನು ಅಲ್ಲಿದ್ದ ಕಾಲಾವಧಿಯಷ್ಟು, ಇವನ್ನೆಲ್ಲ ಯಥಾವತ್ತಾಗಿ ನನಗೆ ವಿವರಿಸಿ ಹೇಳಬೇಕು ಎಂದನು. ಅದಕ್ಕೆ ಆ ಯಯಾತಿಯು, ಅಯ್ಯ, ನಾನು ಮೊದಲು ಭೂಮಿಯಲ್ಲಿ ದೊಡ್ಡ ಚಕ್ರವರ್ತಿ ಎನಿಸಿ ಸಮಸ್ತ ಭೂಮಿಯನ್ನು ಆಳುತ್ತಿದ್ದೆನು. ಆಮೇಲೆ ಆ ರಾಜ್ಯವನ್ನು ಬಿಟ್ಟು ತಪಸ್ಸಿನಿಂದ ಉತ್ತಮ ಲೋಕಗಳನ್ನು ಸಾಧಿಸಿದೆನು.
ಅಲ್ಲಿ ಒಂದು ಸಹಸ್ರ ವರ್ಷಗಳವರೆಗೆ ಇದ್ದು ಅದಕ್ಕೂ ಮೇಲಾದ ಸ್ವರ್ಗಲೋಕವನ್ನು ಪಡೆದೆನು. ಅಲ್ಲಿ ಸಾಕ್ಷಾತ್ ದೇವೇಂದ್ರನ ನಗರಿಯಲ್ಲಿ ವಾಸ ಮಾಡುತ್ತಿದ್ದೆನು. ಅತ್ಯಂತ ರಮ್ಯವಾಗಿಯೂ ನೂರು ಯೋಜನ ವಿಸ್ತಾರವುಳ್ಳದ್ದಾಗಿಯೂ ಸಾವಿರ ಬಾಗಿಲುಗಳುಳ್ಳದ್ದಾಗಿಯೂ ಇರುವ ಇಂದ್ರ ನಗರಿಯಲ್ಲಿ ಒಂದು ಸಾವಿರ ವರ್ಷಗಳವರೆಗಿದ್ದು ಆಮೇಲೆ ಅದಕ್ಕೂ ಮೇಲಿನ ಲೋಕಕ್ಕೆ ಹೋದೆನು. ಆ ಲೋಕವಾದರೂ ಎಂಥವರಿಗೂ ದುರ್ಲಭವಾದುದು, ದೇವಯೋಗ್ಯವಾದುದು, ಚರರಹಿತವೆನಿಸಿದುದು. ಅದು ಸೃಷ್ಟಿಕರ್ತನು ಲೋಕಪ್ರಭುವು ಆದ ಬ್ರಹ್ಮನ ಲೋಕವು. ಅಲ್ಲಿಯೂ ನಾನು ಒಂದು ಸಾವಿರ ವರ್ಷಗಳಿದ್ದು ಅದಕ್ಕಿಂತಲೂ ಮೇಲೆನಿಸಿದ ಮತ್ತೊಂದು ಲೋಕಕ್ಕೆ ಹೋದೆನು. ದೇವದೇವನಾದ ವಿಷ್ಣುವಿನ ಲೋಕದಲ್ಲಿಯೂ ನಾನು ಅನೇಕ ವರ್ಷಗಳವರೆಗೆ ಎಷ್ಟೋ ಆನಂದದಿಂದಿದ್ದೆನು. ಹೀಗೆ ನಾನು ಬೇರೆ ಬೇರೆ ಅನೇಕ ಪುಣ್ಯ ಲೋಕಗಳಲ್ಲಿ ಅನೇಕಾನೇಕ ವರ್ಷಗಳವರೆಗೆ ಆಯಾ ಲೋಕವಾಸಿಗಳಿಗೆ ತಕ್ಕ ದಿವ್ಯ ರೂಪದಿಂದಲೇ ಶೋಭಿಸುತ್ತಾ ಅಲ್ಲಲ್ಲಿನ ದೇವತೆಗಳಿಂದ ಸತ್ಕರಿಸಲ್ಪಡುತ್ತಾ ಅವರಂತೆಯೇ ದಿವ್ಯ ಶಕ್ತಿಯುಳ್ಳವನಾಗಿರುತ್ತಿದ್ದೆನು. ನಾನು ಇಂದ್ರನ ನಂದನ ವನದಲ್ಲಿ ನೂರು ಲಕ್ಷ ವರ್ಷಗಳು ವಾಸಿಸುತ್ತಿದ್ದೆನು. ಅಲ್ಲಿ ಅಪ್ಸರ ಸ್ತ್ರೀಯರೊಡನೆ ವಿಹರಿಸುತ್ತಾ ಪುಣ್ಯ ಗಂಧವುಳ್ಳ ಅಲ್ಲಿನ ಹೂಗಿಡಗಳ ಸುವಾಸನೆಯನ್ನು ಅನುಭವಿಸಿದೆನು. ಅಲ್ಲಿನ ವಿಚಿತ್ರ ವೃಕ್ಷಗಳನ್ನೆಲ್ಲ ನೋಡಿ ಆನಂದಿಸುತ್ತಿದ್ದೆನು. ಇಷ್ಟ ಬಂದ ಕಡೆಗೆ ಇಷ್ಟ ಬಂದ ರೂಪದಿಂದ ಹೋಗಿ ಬರುವ ಶಕ್ತಿಯು ನನಗೆದ್ದಿತು. ಹೀಗೆ ಸುಖಾಸಕ್ತನಾಗಿದ್ದ ನನಗೆ ಅನೇಕಾನೇಕ ವರ್ಷಗಳು ಕಳೆದು ಹೋದವು. ಹೀಗಿರುತ್ತಿದ್ದಾಗ ಒಮ್ಮೆ ಅಕಸ್ಮಾತ್ತಾಗಿ ರೌದ್ರ ರೂಪದಿಂದ ದೇವದೂತನೊಬ್ಬನು ನನ್ನಲ್ಲಿಗೆ ಬಂದು ಗಂಭೀರವಾದ ಉಚ್ಚ ಸ್ವರದಿಂದ ನನ್ನನ್ನು ಕುರಿತು, ನೀನು ಕೆಟ್ಟೆ, ನೀನು ಕೆಟ್ಟೆ, ನೀನು ಕೆಟ್ಟೆ ಎಂದು ದೀರ್ಘವಾಗಿ ಎಳೆದೆಳೆದು ಮೂರು ಸಾರಿ ಹೇಳಿ ಹೊರಟು ಹೋದನು. ಇಷ್ಟು ಮಾತ್ರವೇ ಆಗ ನನಗೆ ತಿಳಿದುದು. ಒಡನೆಯೇ ನಾನು ನನ್ನ ಪುಣ್ಯ ಫಲವನ್ನೆಲ್ಲ ಕಳೆದುಕೊಂಡು ನಂದನವನದಿಂದ ಕೆಳಮುಖವಾಗಿ ಬಿದ್ದು ಬಿಟ್ಟೆನು. ಓ ದಯಾಳು, ಆಗ ನಾನು ಬೀಳುತ್ತಿರುವುದನ್ನು ನೋಡಿ ದೇವತೆಗಳೆಲ್ಲರೂ ಅಂತರಿಕ್ಷದಲ್ಲಿ ನೆರೆದು, ಅಯ್ಯೋ ಕಷ್ಟವು, ಪುಣ್ಯಕರ್ಮನು ಪುಣ್ಯ ಕೀರ್ತಿಯೂ ಆದ ಈ ಯಯಾತಿಯು ಪುಣ್ಯವನ್ನೆಲ್ಲ ಕಳೆದುಕೊಂಡು ಇದು ಕೆಳಗೆ ಬೀಳುತ್ತಿರುವನು ಎಂದು ಆಡಿಕೊಳ್ಳುತ್ತಿದ್ದ ಮಾತುಗಳನ್ನು ಕೇಳಿದೆನು. ಆಗ ನಾನು ಕೆಳಮುಖವಾಗಿ ಬೀಳುತ್ತಿರುವಾಗಲೇ ಅವರನ್ನು ಕುರಿತು ಸತ್ಪುರುಷರ ಗೋಷ್ಠಿಯಲ್ಲಿ ನಾನು ಬೀಳುವಂತೆ ಮಾಡಬೇಕು ಎಂದು ಬೇಡಿಕೊಂಡೆನು. ಅವರು ಈ ನಿಮ್ಮ ಯಜ್ಞಭೂಮಿಯನ್ನು ನನಗೆ ತೋರಿಸಿಕೊಟ್ಟರು. ನಿಮ್ಮ ಯಜ್ಞಶಾಲೆಯಿಂದ ಹೊರಟ ಹವಿಸ್ಸಿನ ಸುಗಂಧವುಳ್ಳ ಹೊಗೆಯ ಮಾರ್ಗವನ್ನೇ ಹಿಡಿದು ನಾನು ಇಲ್ಲಿಗೆ ಬಂದೆನು. ನಿಮ್ಮಂತಹ ಸಜ್ಜನರ ನಡುವೆ ಬಂದು ಬೀಳುವುದು ನನ್ನ ಹೃದಯವನ್ನು ಸಂತೋಷಗೊಳಿಸುತ್ತಿದೆ ಎಂದನು. ಇದು ಎಂಬತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.